ಅದಕ್ಕಿಂತ ಮುಂಚಿತವಾಗಿ ಸರ್, ಕ್ಷೇತ್ರವಾರು ಅಂತ ಹೇಳಿದ್ರೆ ಈ Chitradurga ಲೋಕಸಭಾ ಕ್ಷೇತ್ರದಲ್ಲಿ ಈ ಹಿಂದೆ ಆದಂಥ ಚುನಾವಣೆಯಲ್ಲಿ ಯಾರು ಗೆದ್ದಿದ್ರು, ಈ ಕ್ಷೇತ್ರದ ಇತಿಹಾಸ ಅಥವಾ ಈ ಹಿಂದೆ ಆದಂಥ ಚುನಾವಣಾ ಫಲಿತಾಂಶವನ್ನ ಗಮನಿಸ್ತಾ ಹೋಗೋದಾದ್ರೆ ಈ ಬಾರಿ ಯಾವ ಟ್ರೆಂಡ್ ಇದೆ? ಅಥವಾ 2009ರ ಲೋಕಸಭೆ ಚುನಾವಣೆ ಜನಾರ್ದನ್ ಸ್ವಾಮಿ ಬಿಜೆಪಿಯಿಂದ ಗೆಲುವನ್ನು ಸಾಧಿಸ್ತಾರೆ. 1,35,656 ಮತಗಳ ಅಂತರದಲ್ಲಿ ಜಯಭೇರಿಯನ್ನು ಬಾರಿಸಿದ್ರು. ಇವರ ವಿರುದ್ಧ ಸ್ಪರ್ಧೆ ಮಾಡಿದ್ದು ಬಿ ತಿಪ್ಪೇಸ್ವಾಮಿ, ಕಾಂಗ್ರೆಸ್, ಸೋಲ್ತಾರೆ ಅವರು. 2014ರ ಚುನಾವಣೆ BN Chandrappa ಕಾಂಗ್ರೆಸ್ನಿಂದ ಗೆಲುವನ್ನು ಸಾಧಿಸ್ತಾರೆ. ಪಡೆದ ಮತ 4,67,372. ಜನಾರ್ದನ್ ಸ್ವಾಮಿ ಬಿಜೆಪಿಯವರು ಸೋಲ್ತಾರೆ, 3 ಲಕ್ಷ ಚಿಲ್ಲರೆ ಓಟನ್ನು ಪಡ್ಕೊಂಡು. ಹಾಗೆಯೇ 2019ರ ಲೋಕಸಭೆ ಚುನಾವಣೆ ಯಾರಿಲ್ಲಿ ಗೆದ್ದಿದ್ದು ನೋಡ್ತಾ ಹೋಗೋದಾದ್ರೆ ಎ ನಾರಾಯಣ ಸ್ವಾಮಿ ಅವರು ಬಿಜೆಪಿಯಿಂದ ಗೆಲುವನ್ನು ದಾಖಲಿಸ್ತಾರೆ. ಇವರು ಪಡೆದಂತ ಮತ 6,26,195, 50% ಓಟನ್ನು ಪಡ್ಕೊಳ್ತಾರೆ. BN Chandrappa ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿ ಸೋಲ್ತಾರೆ. ಇವರು ಕೂಡ 5,46,017 ಮತಗಳನ್ನ ಪಡ್ಕೊಂಡಿದ್ರು. ಎಸ್, ರಣಕಣದಲ್ಲಿ ಇರುವಂತಹ ಅಭ್ಯರ್ಥಿಗಳು BN Chandrappa Congress ಪಕ್ಷದ ಅಭ್ಯರ್ಥಿ, govind karajola ಬಿಜೆಪಿ ಅಭ್ಯರ್ಥಿ. ನೇರ ನೇರ ಹಣಾಹಣಿ ಇದೆ, ಕಾದ್ ನೋಡ್ಬೇಕಾಗುತ್ತೆ ಏನಾಗಬಹುದು ಅಂತೇಳಿ. ಎಸ್, ಗಮನಿಸಿದ್ರಿ ಯಾರೆಲ್ಲ ರಣಕಣದಲ್ಲಿ ಇದ್ದಾರೆ ಅಂತೇಳಿ. ಸರ್, ಈ ಎರಡೂ ಪಕ್ಷದ ಅಭ್ಯರ್ಥಿಗಳನ್ನ ಗಮನಿಸಿದ್ರಿ, ಕಾಂಗ್ರೆಸ್ನಿಂದ ಅಥವಾ ಬಿಜೆಪಿಯಿಂದ ಯಾರ್ಯಾರ ಅಭ್ಯರ್ಥಿಗಳು ಇದ್ದಾರೆ ಏನು ಅಂತ, ಎಷ್ಟರ ಮಟ್ಟಿಗೆ ಪೈಪೋಟಿ ಇರಬಹುದು ಅಂತೇಳಿ ಈ ಬಾರಿ?
ಈ ಸರ್ತಿ ಪೈಪೋಟಿ ಯಾಕೋ ನನಗೆ ಒನ್ ಸೈಡೆಡ್ ಅನ್ನಿಸ್ತಾ ಇದೆ.
ಹ್ಮ್ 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 ಅಲೆ ಇದೆ.
ಕಾಂಗ್ರೆಸ್ ಪರವಾಗಿ ಹೆಚ್ಚು ಒಲವಿದೆ.
ಹ್ಮ್
ಯಾಕೆಂತಂದರೆ ಮೊದಲು ಇವರು ಸೋತಿದ್ದೆ ಅಭ್ಯರ್ಥಿ ಆಯ್ಕೆಯಲ್ಲಿ.
ಹೌದು.
ಸೊ ಆದ್ದರಿಂದ ಇದು ಯಾಕೆ ಒನ್ ಸೈಡ್ ಆಗುತ್ತೇನೋ ಅಂತ. ಬೇರೆ ಕಡೆ ಹಲವಾರು ಕಡೆ ಪೈಪೋಟಿಗಳಿರ್ಬೋದು, ಆಯಿತಾ.
ನಿಜ.
ಆಮೇಲೆ ಇಲ್ಲಿ ಅಭಿವೃದ್ಧಿ ಶೂನ್ಯ ಅನ್ನೋದು ದೊಡ್ಡ ಸಮಸ್ಯೆ ಆಗಿದೆ. ಆಮೇಲೆ Chitradurga ಮತದಾರರ ಒಂದು ಮೆಂಟಲಿಟಿ ಏನು ಅಂತಂತಂದರೆ, ಒಂದು ಸರ್ತಿ ಆಯ್ಕೆ ಮಾಡಿರೋರು ಇನ್ನೊಂದು ಸರ್ತಿ ಆಯ್ಕೆ ಮಾಡಲ್ಲ ಅವರು,
ಹ್ಮ್ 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 ಚೇಂಜಸ್ ನೋಡ್ತಾ ಇರ್ತಾರೆ.
ಬದಲಾಯ್ತಾ ಹೋಗಿ. ಮೊದಲು ಜನಾರ್ದನ ಸ್ವಾಮಿ ಅವರು ಬಂದರು, ಅವ್ರನ್ನು ಬದಲಾಯಿಸಿದ್ರು, Chandrappa ಅವ್ರು ತೊಗೊಂಬಂದರು.
ಹ್ಮ್ ಹ್ಮ್
ಆಮೇಲೆ ಅವರನ್ನು ಸೋಲಿಸಿದ್ರು, ನಾರಾಯಣ ಸ್ವಾಮಿ ಅವರು ಬಂದರು, ಮತ್ತೆ ಇವಾಗ Chandrappa ನಿಲ್ಲಿಸಿದ್ದಾರೆ.
ನಾರಾಯಣ ಸ್ವಾಮಿ ಬಂದರು. ಹ್ಮ್ ಹ್ಮ್
ಅಂದರೆ ಒಂದು ಸರ್ತಿ ಇಮ್ಮಿಡಿಯೇಟಾಗಿ ಮತ್ತೆ MP ಯಾರನ್ನು ಗೆಲ್ಲಿಸಿಲ್ಲ, ಅಲ್ಲೇ
Okay okay, back to back ಯಾರು ವಿಕ್ಟರಿ ತಗೊಂಡಿಲ್ಲ.
ಬಂದಿಲ್ಲ.
ಹ್ಮ್
ಇದು ಅಲ್ಲಿ ಮತದಾರರ ಆಲೋಚನೆ ಕ್ರಮ.
ಹ್ಮ್
ಆಮೇಲೆ ಅಲ್ಲಿರ್ತಕ್ಕಂಥ ಹಿಂದುಳಿದ ಪ್ರದೇಶ ಹೇಗಿದೆ ಅಂತಂದರೆ, ಪಕ್ಕದಲ್ಲಿದೆ ಅಲ್ಲಿ ದಾವಣಗೆರೆ ಇಂಪ್ರೂವ್ ಆಗಿದೆ, ಅಲ್ಲಿ ಕಾರ್ಖಾನೆಗಳಿದ್ದಾವೆ ಮೊದಲಿಂದಲೂ.
ಹೌದು. ಹ್ಮ್ ಹ್ಮ್ ಹ್ಮ್
ವಾಣಿಜ್ಯ ರಾಜಧಾನಿ ಅಂತಲೇ ಹೇಳ್ತಾರೆ ಅದಕ್ಕೆ ದಾವಣಗೆರೆಗೆ.
ಹ್ಮ್ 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 ಹೌದು.
ಸೊ ಅಲ್ಲಿರ್ತಕ್ಕಂಥ ಅಭಿವೃದ್ಧಿ ಹೆಚ್ಚಾಗಿದೆ.
ಹ್ಮ್
ಅದರ ಪಕ್ಕದಲ್ಲಿ 50 ಕಿಲೋಮೀಟರ್ ಹತ್ರ Chitradurga ಅಭಿವೃದ್ಧಿ ಶೂನ್ಯ ಆಗಿದೆ, ಅಲ್ಲಿ ಕೈಗಾರಿಕೆಗಳು ಬರದ ಹಾಗೆ ಆಗಿದೆ.
ಹ್ಮ್ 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 ಹ್ಮ್
ಈ ಪಕ್ಕದಲ್ಲಿ ಹತ್ರ ಬಂದುಬಿಟ್ರೆ ತುಮಕೂರು, ಬೆಂಗಳೂರಿಗೆ ಹತ್ರ ಇರೋದ್ರಿಂದ ತುಮಕೂರು ಅಭಿವೃದ್ಧಿ ಆಗಿದೆ.
ಹೌದು, ನಿಜ. ಹ್ಮ್ ಹ್ಮ್ ಹ್ಮ್
ಅಂದರೆ ತುಮಕೂರು ಮತ್ತು ದಾವಣಗೆರೆ ಮಧ್ಯದಲ್ಲಿರ್ತಕ್ಕಂಥ Chitradurga ಹಿಂದುಳಿದಿದೆ.
ಹೌದು ಹೌದು, ನಿಜ.
ಇದಕ್ಕೆ ಅಲ್ಲಿರ್ತಕ್ಕಂಥ ಭೌಗೋಳಿಕ ವಾತಾವರಣ ಕಾರಣವೋ, ಯಾಕಂದ್ರೆ ಅದೇ ವಾತಾವರಣ ನಮಗೆ ದಾವಣಗೆರೆಯಲ್ಲೂ ಸಿಕ್ಕುತ್ತೆ ನಿಮಗೆ, ಆಯ್ತಲ್ವಾ?
ಹ್ಮ್ ಹೌದು, ಸೇಮ್ ಟು ಸೇಮ್ ಇರುತ್ತೆ. ಹ್ಮ್
ಸೊ ಆದರೂ ಸಹಿತ ಯಾಕೆ ಅಂತಂದರೆ ಜನಪ್ರತಿನಿಧಿಗಳು, ನೀವು ದಾವಣಗೆರೆಯಲ್ಲಿ ಹೋದರೆ ನೀವು ಅಲ್ಲಿರ್ತಕ್ಕಂಥ MLA MPಗಳು ಒಂದಿಷ್ಟು ಕೆಲಸ ಮಾಡ್ತಾರೆ, ಆಯಿತಾ?
ಹ್ಮ್ ಹ್ಮ್ ಹೌದು. ಹ್ಮ್
ಶಾಮನೂರವರು ಅವ್ರು ಏನೇ ಇದ್ದರೂ ಸಹಿತ ಅಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ, ಆಯಿತಾ, ಬೇರೆ ಬೇರೆ ಅಭಿವೃದ್ಧಿ, ಅವ್ರದ್ದೇ ಕಾರ್ಖಾನೆಗಳನ್ನು ತರೋದು ಎಲ್ಲದರಲ್ಲೂ ಸ್ವಲ್ಪ ಅಭಿವೃದ್ಧಿಯನ್ನು ಅವ್ರ ಮಗ, ಅಪ್ಪ ಮಗ ಇಬ್ಬರು ಮಾಡಿದ್ದಾರೆ.
ಹೌದು ಹೌದು. ಹ್ಮ್ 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 ಹ್ಮ್
ಆದರೆ ಇಲ್ಲಿ ಯಾಕೆ ಆಗ್ತಾ ಇಲ್ಲ? ಯಾಕಂದರೆ ಅಲ್ಲಿ ಒಂದು ಸಾಮ್ರಾಜ್ಯವನ್ನು ಕಟ್ಕೊಂಡು ಬಂದಿದ್ದಾರೆ ಅವರು.
ಹ್ಮ್ ಹ್ಮ್
ಶಾಮನೂರವ್ರದ್ದೇ ಒಂದು ಸಾಮ್ರಾಜ್ಯ ಇದೆ, ಈ ಕಡೆ ಸಿದ್ದೇಶ್ವರ ಅವ್ರದ್ದೇ ಒಂದು ಸಾಮ್ರಾಜ್ಯ ಇದೆ.
ನಿಜ ನಿಜ ನಿಜ. ಹೌದು. ಎರಡು ಪ್ರತಿಷ್ಠಿತ ಕುಟುಂಬಗಳದು.
ಕುಟುಂಬಗಳು ಅವರವರ ಸಾಮ್ರಾಜ್ಯಗಳನ್ನು ಮಾಡಿ ತುರುಸಿನಲ್ಲಿ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಬಂದಿದ್ದಾರೆ.
ಹ್ಮ್ ಹ್ಮ್
ಆದರೆ ಇಲ್ಲಿ ರಾಜಕೀಯವಾಗಿ ಯಾರೂ ಸಹಿತ ಸಾಮ್ರಾಜ್ಯ ಕಟ್ಟಲಿಲ್ಲ, ಕಟ್ಟಕ್ಕೆ ಆಗಲಿಲ್ಲ.
ಹ್ಮ್ ಎಸ್ ಎಸ್ ಎಸ್.
ಇಲ್ಲಿ ಗಮನಿಸಿ ನೀವು, ಬೇರೆ ಬೇರೆ ಕಡೆ ಎಲ್ಲವೂ ಸಹಿತ ನೀವು ಬಳ್ಳಾರಿಗೆ ಹೋದರೆ ಅಲ್ಲೊಂದು ರೆಡ್ಡಿ ಸಾಮ್ರಾಜ್ಯ ಅಂತ ಸಿಕ್ಕುತ್ತೆ ನಿಮಗೆ, ಅರ್ಥ ಆಯ್ತಾ?
ಹ್ಮ್ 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 ಹೌದು ಹೌದು ಹೌದು. ಹ್ಮ್ ಹ್ಮ್
ಸಂಡೂರಿಗೆ ಹೋದರೆ ಅಲ್ಲಿ ಘೋರ್ಪಡೆ ಅವ್ರ ಸಾಮ್ರಾಜ್ಯ ಅಂತ ಸಿಕ್ಕುತ್ತೆ ನಿಮಗೆ. ಈ ಕಡೆಗೆ ನೀವು ಬೇರೆ ಕೈಯಲ್ಲಿ ನಿಮ್ಮ DKC ಅವ್ರ ಸಾಮ್ರಾಜ್ಯ ಸಿಗುತ್ತೆ ನಿಮಗೆ, ಅಲ್ವಾ?
ಎಸ್ ಎಸ್ ಸರ್. ಹ್ಮ್
ಈ ರೀತಿಯಾದಂಥ. ಆದರೆ chitradurga ಮಾತ್ರ ಯಾಕೆ ಇಲ್ಲ?
ಹ್ಮ್
ಅಲ್ಲಿ ಯಾಕೆ ಗಟ್ಟಿಯಾಗಿ ಯಾರೂ ಬೇರೆ ಬಿಟ್ಟು ನಿಲ್ಲಿಲ್ಲ? ಯಾಕೆ ಅಲ್ಲಿ ಒಂದು ದೊಡ್ಡದಾದ ನಾಯಕತ್ವ ಬೆಳೀಲಿಲ್ಲ?
ಹ್ಮ್ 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 Yes sir, yes sir.
ಇವುಗಳು ಪ್ರಶ್ನಾರ್ಹವಾಗಿದೆ. ಅದು ಮುಂದಿನ ಸಮಯದಲ್ಲಾದರೂ ಸಹಿತ ಅಲ್ಲಿ ಜನರಿಗೆ ಅತ್ಯಂತ ಪ್ರಯೋಜನಕಾರಿಯಾಗಿರ್ತಕ್ಕಂಥ, ಚಿತ್ರದುರ್ಗಕ್ಕೆ ಒಳ್ಳೆಯ ಯೋಜನೆಗಳು ತರತಕ್ಕಂಥ, ಜನರ ನಾಡಿ ಮಿಡಿತನ ಅರಿತಕ್ಕಂಥ ಪ್ರತಿನಿಧಿ ಅಲ್ಲಿ ಬರಬೇಕಾಗಿದೆ.
ಹ್ಮ್ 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 ಎಸ್, ವೆಲ್ ಸರ್.
ಸೊ ಅಂಥ ಒಂದು ಆಶಾಭಾವನೆ ಚಿತ್ರದುರ್ಗದ ಜನರದ್ದು ಆಗಿದೆ, ನಮ್ಮದು ಆಗಿದೆ ಮತ್ತು ನಿಮ್ಮದು ಆಗಿದೆ ಅಂದ್ಕೊಂಡಿದ್ದೇನೆ.
ಹ್ಮ್ ಖಂಡಿತ. ಮಾಲ್ತೇಶ್ ಅರಸ್, ಇನ್ನೊಂದು ಕಡೆಯಲ್ಲಿ ಎರಡು ರಾಷ್ಟ್ರೀಯ ಪಕ್ಷಗಳು ಅಭ್ಯರ್ಥಿಯನ್ನ ಘೋಷಣೆ ಮಾಡಿದ್ದಾರೆ, ಕಣದಲ್ಲಿದ್ದಾರೆ. ಒಂದು ಕಡೆಯಲ್ಲಿ govind karajola ಅವರಿಗೆ ಈಗಾಗಲೇ ಗೋ ಬ್ಯಾಕ್ ನ ಬಿಸಿ ಕೂಡ ತಟ್ಟಿದೆ. ಗಮನಿಸ್ತಾ ಹೋಗೋದಾದ್ರೆ ಎರಡೂ ಪಕ್ಷದವರಿಗೆ ಒಳ ಏಟಿನ ಸಾಧ್ಯತೆ ಎಷ್ಟರ ಮಟ್ಟಿಗಿದೆ? ಕಳೆದ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಟಿಕೆಟ್ ಹಂಚಿಕೆ ವಿಚಾರದಲ್ಲಿ ಗೂಳಿಹಟ್ಟಿಯವರಿಗೆ ಟಿಕೆಟ್ ತಪ್ಪಿದ ಕಾರಣಕ್ಕಾಗಿ ಒಂದು ರೀತಿಯಾಗಿ ಪಕ್ಷಕ್ಕೆ ಒಳ ಏಟನ್ನು ನೀಡಿದ್ರು, ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ. ಈ ಬಾರಿ ನೋಡ್ತಾ ಹೋಗೋದಾದ್ರೆ ಲೋಕಸಭೆ ಚುನಾವಣೆಯಲ್ಲಿ ಎರಡು ಪಕ್ಷಗಳಿಗೆ ಒಳ ಏಟು ಬೀಳುವಂತ ಚಾನ್ಸಸ್ ಇದೆಯಾ ಅಂತೇಳಿ.
ಹೌದು, ಸ್ಪಷ್ಟವಾಗಿ ತಾವು ಹೇಳದಂತೆ ಈ chitradurga ಲೋಕಸಭಾ ಕ್ಷೇತ್ರಗಳಲ್ಲಿ ಹೊರ ಏಟಿಗಿಂತ ಒಳ ಏಟು ಕೊಡುವಂತ ಮುಖಂಡರೇ ಬಾಳಿದ್ದಾರೆ.
ಹ್ಮ್
ಅಷ್ಟೇ ಅಲ್ಲ, ಶಶಿಕಾಂತ್ ಸರ್ ಹೇಳ್ದಂಗೆ ಸಾಮ್ರಾಜ್ಯ ಕಟ್ಟುವಂತ ತಾಕತ್ತಿರುವಂತ ಧೈರ್ಯ ಇರುವಂತ ಪಾಳೆಗಾರರಂತೆ ಪೌರುಷತ್ವ ಇರುವಂತ ಗಂಡಸು ದುರ್ಗದ ಯಾರು ಇಲ್ಲ.
ಹ್ಮ್
ದುರ್ಗದಲ್ಲಿ ಗಂಡಸರು ಯಾರು ಇಲ್ಲ ಅನ್ನೋ ಕಾರಣಕ್ಕೇನೆ ಹೊರಗಿನಿಂದ ಗಂಡಸರು ಕರ್ಕೊಂಡ್ ಬರ್ತಾರೆ ಅಂತ ಹೇಳಿದ್ದು ಬೇರೆ ಯಾರು ಅಲ್ಲ, ಇದೇ ಬಿಜೆಪಿ ಆಕಾಂಕ್ಷೆ ಇದ್ದಂತ ರಘುಚಂದ್ರನ್ ಅವರು.
ಹ್ಮ್
ಗಂಡು ಮೆಟ್ಟಿನ ನಾಡಿನಲ್ಲಿ ಗಂಡಸರಿಲ್ವಾ ಅಂತ ಕೇಳ್ತಾರೆ. ಎಸ್, ಹೌದು, ನಿಜವಾದ ಗಂಡಸರಿದ್ದಿದ್ರೆ, ಯಾಕೆಂದ್ರೆ ದಾವಣಗೆರೆಯಲ್ಲಿ ಶಾಮನೂರ್ ನಿಜವಾದ ಗಂಡಸರು ಅವರು ತಾಕತ್ತಿರೋಂತ ಸಾಮ್ರಾಜ್ಯವನ್ನು ಕಟ್ಟಿದ್ದಾರೆ.
ಹ್ಮ್ ಹ್ಮ್
ಯಾಕೆಂದ್ರೆ ಒಂದ್ ತನ್ನ ಸಾಮ್ರಾಜ್ಯವನ್ನ ಉಳಿಸಿಕೊಳ್ಳಬೇಕೆನ್ನುವ ಇಚ್ಛಾಶಕ್ತಿಯಿಂದನಾದ್ರೂ ಒಬ್ಬ ಕರೆಕ್ಟ್ ಕೆಲಸ ಮಾಡ್ದ ಒಬ್ಬ ರಾಜಕಾರಣಿ ಆದಂತವನು. ಆದ್ರೆ chitradurga ಜಿಲ್ಲೆಯ ಮಟ್ಟಿಗೆ ಯಾಕೆ ಒಳ ಜಗಳಗಳು ಒಳ ಪಿತೂರಿಗಳು ಆಗ್ತವೆ ಅಂದ್ರೆ, ಇದು ರಾಜವೀರ ಮದಕರಿ ನಾಯಕನ ಕಾಲದಿಂದಲೂ ಒಳ ಪಿತೂರಿ ಮಾಡ್ಕೊಂಡ್ ಬಂದ ಕ್ಷೇತ್ರ. ಹಂಗಾಗಿ ಈಗಲೂ ಕೂಡ ಬಿಜೆಪಿಯಲ್ಲಿ ಒಳ ಪಿತೂರಿ, ಕಾಂಗ್ರೆಸ್ ಅಲ್ಲಿ ಒಳ ಪಿತೂರಿಗಳು ನಡೀತಾನೆ ಇರ್ತವೆ. ಹಾಗಾಗಿ ಚುನಾವಣಾ ಸಂದರ್ಭಗಳಲ್ಲಿ ಗಟ್ಟಿಯಾಗಿ ಉಳಿದುಕೊಳ್ಳುವಂತ ಪರ್ಫೆಕ್ಟ್ ಆಗಿರುವಂತ ಕಾರ್ಯಕರ್ತರು ಮಾತ್ರ ಪಕ್ಷದ ಜೊತೆ ಕೆಲಸ ಮಾಡುವಂತದ್ದು. ಹಾಗಾಗಿ ಒಂದು govind karajola ಅವರಿಗೆ ಗೋಬ್ಯಾಕ್ ಅನ್ನೋದು ನಿರಂತರವಾಗಿ ಇದ್ದೇ ಇರುತ್ತೆ. ಅದನ್ನ ಎಷ್ಟೇ ರಾಜಿ ಮಾಡ್ಕೊಂಡ್ರು ಕೂಡ ಆ ಸಮಸ್ಯೆ ಎದ್ದು ಕಾಣುತ್ತೆ. ಯಾಕೆಂದ್ರೆ ಇವತ್ತು ಬಂದಿರುವ ಅಧಿಕೃತ ಮಾಹಿತಿ ಏನಂತಂದ್ರೆ, ಚಂದ್ರಪ್ಪನವರು ತನ್ನ ಮಗ ರಘುಚಂದ್ರನನ್ನು ಪಕ್ಷೇತರ ಅಭ್ಯರ್ಥಿಯನ್ನಾಗಿ ಕಣಕ್ಕಿಳಿಸ್ತೀನಿ ಅಂತ ಹೇಳಿದ್ದಾರೆ. ಅಂದ್ರೆ ಶಿವಮೊಗ್ಗದಲ್ಲಿ ಹೆಂಗೆ ರಾಘವೇಂದ್ರನ ವಿರುದ್ಧ KS Eshwarappa ತೊಡೆ ತಟ್ಟಿದರು, ಅದೇ ರೀತಿ ಇರುವ ಒಬ್ಬ ಶಾಸಕರ ಪುತ್ರ ಶಾಸಕರೇ ಬಿಜೆಪಿಯ ವಿರುದ್ಧ ತೊಡೆ ತಟ್ಟಿರುವಂತದ್ದು. ಹಾಗಾಗಿ ರವಿಕುಮಾರ್ ಅವರು ಬಂದು ಕೂಡ ಸಂಧಾನ ಮಾಡಿದ್ರು ಕೂಡ ಸಂಧಾನಕ್ಕೆ ಒಪ್ಪಿಲ್ಲ. ಹಾಗಾಗಿ ಇದು ಒಳ ಹೊಡೆತ ಸಾಕಷ್ಟು ಸಿಕ್ಕೇ ಸಿಗುತ್ತೆ ಬಿಜೆಪಿಗೆ ಅಂತ ಒಂದು ಕಡೆ. ಕಾಂಗ್ರೆಸ್ ನಲ್ಲಿರುವಂತ ಸೌಜನ್ಯವಾಗಿರುವಂತ ವ್ಯಕ್ತಿ, ಸರಳ ವ್ಯಕ್ತಿ BN Chandrappa ಅಂತ ಅಂದ್ರು ಕೂಡ ಅವ್ರಿಗೂ ಕೂಡ ಒಳ ಹೊಡೆತ ಸಿಗುತ್ತೆ. ಯಾಕೆಂದ್ರೆ ಡಾಕ್ಟರ್ ಬಿ ತಿಪ್ಪೇಸ್ವಾಮಿಯರವರು ಕಾಂಗ್ರೆಸ್ನ 2009ರಲ್ಲಿ ಜನಾರ್ದನ ಸ್ವಾಮಿ ವಿರುದ್ಧ ನಿಂತು ಸೋಲ್ತಾರೆ. ಜನಾರ್ದನ ಸ್ವಾಮಿ ಗೆದ್ದ ನಂತರ ಚಂದ್ರಪ್ಪನವರು ಜನಾರ್ದನ ಸ್ವಾಮಿ ವಿರುದ್ಧ ಚಂದ್ರಪ್ಪನವರು ಗೆಲ್ಲುತ್ತಾರೆ. ಮತ್ತೆ ನಾರಾಯಣ ಸ್ವಾಮಿ ವಿರುದ್ಧ ಚಂದ್ರಪ್ಪನ ಸೋಲ್ತಾರೆ. ಮತ್ತೆ govind karajola ವಿರುದ್ಧ ಸಹಜವಾಗಿಯೇ ಚಂದ್ರಪ್ಪನವರು ಆಕಾರದಿದ್ದಾರೆ. ಹಾಗಾಗಿ ಡಾಕ್ಟರ್ ಬಿ ತಿಪ್ಪೇಸ್ವಾಮಿ ಅವರು ಕೂಡ ಸಾಕಷ್ಟು ಅಸಮಾಧಾನವನ್ನು ವ್ಯಕ್ತಪಡಿಸಿರುವಂತದ್ದು. ಎಲ್ಲ ಒಂದು ಕಡೆ ತಿಪ್ಪೇಸ್ವಾಮಿ ಅವರ ಒಳ ಹೊಡೆತ ಇರಬಹುದಾ ಕಾಂಗ್ರೆಸ್ ಸ್ಪಷ್ಟವಾಗುತ್ತೆ. ಹಾಗಾಗಿ ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡಕ್ಕೂ ಒಳ ಹೊಡೆತ. ಆದ್ರೆ ಎಲ್ಲ ಒಂದ್ ಕಡೆ ಪ್ಲಸ್ ಕಾಂಗ್ರೆಸ್ಗೆ ಪ್ಲಸ್ ಪಾಯಿಂಟ್ ಏನಾಗುತ್ತೆ ಅಂತಂದ್ರೆ, ಕಳೆದ 10 ವರ್ಷಗಳಿಂದ ಇರುವಂತ chandrappa ಅಧಿಕೃತವಾಗಿ ಪಕ್ಷ ಸಂಘಟನೆ ಮಾಡ್ತಿರುವಂತದ್ದು ಮತ್ತು ಕೆಪಿಸಿಸಿಯ ಕಾರ್ಯಾಧ್ಯಕ್ಷರಾಗಿ ಕೂಡ ಕೆಲಸ ಮಾಡ್ತಿರುವಂತದ್ದು ಮತ್ತು ಆ ಚಂದ್ರಪ್ಪನ ವಿರುದ್ಧ ಸೋತಂತಹ, ಅಂದ್ರೆ ಬಿಜೆಪಿಯ chandrappa ವಿರುದ್ಧ ಸೋತಂತಹ ಎಚ್ ಆಂಜನೇಯ ಅವರನ್ನ ಕೆಪಿಸಿಸಿ ಉಪಾಧ್ಯಕ್ಷರನ್ನಾಗಿ ಇಬ್ಬರು ಕೂಡ ಜೋಡೆತ್ತಾರೆ. ಅಂದ್ರೆ chandrappa ಮತ್ತು ಆಂಜನೇಯ ಆ ಕ್ಷೇತ್ರನ ಸಂಚಾರ ಮಾಡಿ ಎಲ್ಲ ಶಾಸಕರನ್ನ ಆತ್ಮವಿಶ್ವಾಸದಿಂದ ಸೌಜನ್ಯತವಾಗಿ ಬಳಸಿಕೊಂಡಿರುವಂತದ್ದು ಸ್ಪಷ್ಟವಾಗುತ್ತೆ. ಹಾಗಾಗಿ ಅಂದ್ರೆ ಹಳ್ಳಿಗಳ ಪರಿಚಯವೇ ಇಲ್ಲದೆ, ಮುಖಂಡರ ಪರಿಚಯವೇ ಇಲ್ಲದಿರುವಂತ govind karajola ಈಗ ಮತ್ತೆ ಮುಖಂಡರ ಪರಿಚಯಗಳನ್ನ ಮಾಡ್ಕೋಬೇಕು, ಹಳ್ಳಿಗಳನ್ನ ಪರಿಚಯ ಮಾಡ್ಕೋಬೇಕು, ಮತದಾರನ ಪರಿಚಯ ಮಾಡ್ಕೋಬೇಕು. ಆದ್ರೆ ಮೋದಿ ಮುಖ ನೋಡಿ ಓಟ್ ಹಾಕ್ತಿದ್ದಂತ ಕಾಲಘಟ್ಟ ಈ ವರ್ಷ ಕಡಿಮೆ ಆಗಿದೆ. ಯಾಕೆಂದ್ರೆ ಮೋದಿಯನ್ನ ಹೆಸರು ಹೇಳ್ಕೊಂಡು ಬಂದಂತ ಭದ್ರಾ ಮೇಲ್ದಂಡೆ ಯೋಜನೆ ನಂಬಿಕೊಂಡು ಬಂದಂತ ರೈತರಿಗೆ ಒಳ ಹೊಡೆತ ಸಿಕ್ಕಿದೆ, ಒಳ ಹೊಡೆತ. ಹಾಗಾಗಿ ರೈತರು ಎಲ್ಲರೂ ಸೇರಿ ಒಳ ಹೊಡೆತ ಕೊಡ್ಬೇಕಂದ್ರೆ ಭದ್ರಾ ಮೇಲ್ದಂಡೆ ಯೋಜನೆ ಸಾಕು. ಹಾಗಾಗಿ ಕೇಂದ್ರ ಸರ್ಕಾರದ ಮೋದಿ ಒಂದು ಅದೇನೋ ಗಾದೆ ಮಾತಿದೆಯಲ್ಲ ನಿಮಗೆ, ಮಂಗ ಬೆಣ್ಣೆ ತಿಂದ ಕೋತಿ ಮೊಸರಿಗೆ ಏನು ಮೇಕೆಗೆ ಮುಖ ವರ್ಷಿತ್ತು ಅಂತ. ಆ ರೀತಿ ಕೇಂದ್ರದಲ್ಲಿರುವಂತವರೆಲ್ಲರೂ ಕೂಡ ಯೋಜನೆಗಳನ್ನ ಕೊಡ್ತೀವಿ ಕೊಡ್ತೀವಿ ಅಂತೇಳಿ ರೈತರಿಗೆ ಮಾಡಿದ್ರು ಕೂಡ ಒಳ ಹೊಡೆತಕ್ಕೆ ಮೂಲ ಕಾರಣ ಆಗುತ್ತೆ.
Yes
ಹಾಗಾಗಿ ಒಂದು ಕಾಂಗ್ರೆಸ್ಗಿಂತ ಬಿಜೆಪಿಗೆ ಒಳ ಹೊಡೆತ ಸಾಕಷ್ಟು ಹೆಚ್ಚಿಂದ ಸಿಗುತ್ತೆ. ಯಾಕೆಂದ್ರೆ ಅಭಿವೃದ್ಧಿಗಳ ಕೆಲಸನೇ ಮಾಡಿಲ್ಲ. ಹಾಗಾಗಿ ಮತ್ತು ಸಾಕು, ಮೋದಿ ಸರ್ಕಾರ 10 ವರ್ಷಗಳ ಆಳ್ವಿಕೆ ಮಾಡಿದ್ರೆ ಸಾಕು, ಮತ್ತೊಮ್ಮೆ ಬಿಜೆಪಿ ಬೇಡ. ಹಾಗಾಗಿ ಸ್ಥಳೀಯವಾಗಿ ಸಹಜವಾಗಿ ಒಂದು ಕಾಂಗ್ರೆಸ್ ಪರವಾಗಿ ಹೆಚ್ಚಿನ ಅಲ್ಲೇ ಕಂಡು ಬರ್ತಿದೆ ಅನ್ನೋದು ಗೊತ್ತಾಗುತ್ತೆ.
yes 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 Shashikant sir, ಕೊನೆಯದಾಗಿ ಈ ಕ್ಷೇತ್ರದ ಬಗ್ಗೆ ಕ್ವಿಕ್ ಆಗಿ ಹೇಳೋದಾದ್ರೆ ಸರ್.
ಹಾಗಾಗಿ ಅವ್ರು ಹೇಳಿದ್ದಾಗೆ ಅಲ್ಲಿ ಈ ಸರ್ತಿ Chandrappa ಅವರು ಗೊತ್ತಿರುವ ಮುಖ.
ಹ್ಮ್ ಹ್ಮ್ ಹ್ಮ್
ಈಗಾಗಲೇ ಒಂದು ಸರ್ತಿ MP ಆಗಿದ್ದರು, ಇನ್ನೊಂದು ಎಲೆಕ್ಷನಲ್ಲಿ MP seat ನಿಂತು ಸೋತರು. ಅಂದರೆ ಅಲ್ಲಿರ್ತಕ್ಕಂಥ ಕ್ಷೇತ್ರದ ಮತದಾರರಿಗೆ ಅವರು ಹೆಸರಾದರೂ ಪರಿಚಯ ಅನ್ನೋದಿದೆ.
ಹ್ಮ್ ಹೌದು ಹೌದು.
ಆದರೆ ಕಾರಜೋಳ ಅವ್ರ ಹೆಸರು ಅಲ್ಲೇ ಪರಿಚಯ ಇಲ್ಲ. ಅವರು ಮತ್ತೆ ಹೊಸದಾಗಿ ಎಲ್ಲವನ್ನು ಶುರು ಮಾಡಬೇಕಾಗತ್ತೆ. ಆದ್ದರಿಂದ ಅವ್ರಿಗೆ ಹಿನ್ನಡೆ ಆಗೋ ಚಾನ್ಸಸ್ಗಳು ಇರ್ತವೆ. ಈ ಸತಿ ಮೋದಿ ಫ್ಯಾಕ್ಟ್ರು ಕೆಲಸ ಮಾಡೋದಿಲ್ಲ, ಆದರೆ ಗ್ಯಾರಂಟಿ ಫ್ಯಾಕ್ಟ್ರಿಗಳು ಕೆಲಸ ಗ್ಯಾರಂಟಿ ಮಾಡ್ತವೆ.
ಹ್ಮ್ ಹ್ಮ್ ಎಸ್ ಹ್ಮ್ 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 ಹ್ಮ್
ಸೊ ಇವುಗಳೆಲ್ಲವನ್ನು ಗಮನಿಸಿದಾಗ ನಮಗೆ Chitradurga BJPಯಿಂದ ಕೈ ತಪ್ಪುತ್ತೆ.
ಎಸ್ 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 ಎಸ್
ಹೋಗಲಿ, ಅವರು ಕೊಡಬೇಕು ಅಂದಿದ್ರೆ ನಮ್ಮ ನಾರಾಯಣ ಸ್ವಾಮಿಗಳಿದ್ದರೆ ಅವರು ಪ್ರಯತ್ನ ಮಾಡಿದ್ರು ಈ ಸರ್ತಿ.
ಹ್ಮ್ ಹ್ಮ್
ನಾರಾಯಣ ಸ್ವಾಮಿಯವರು ನನಗೆ ಮತ್ತೆ MP ticket ಕೊಡಿ ಅಂತ. ಆದರೆ ಈ ಸರ್ತಿ BJP ಏನು ಲೆಕ್ಕಾಚಾರ ಆಗ್ತಂದರೆ, ಹೇಗೂ ಒಂದು ಸರ್ತಿ ನಿಂತಿರೋರು ಇವರು ಆರಿಸಿ ತೊಂಬರಲ್ಲ.
ಹ್ಮ್ ಹ್ಮ್ ಎಸ್ ಎಸ್
ಇಲ್ಲಿ ಚಿತ್ರದುರ್ಗದವ್ರು ಗೊತ್ತಿದೆ, ಇವ್ರು ಯಾರೂ ಮತ ಹಾಕೋದಿಲ್ಲ, ಒಂದು ಸರ್ತಿ MP ಆದವ್ರು ಇನ್ನೊಂದು ಸರ್ತಿ ಹಾಕೋದಿಲ್ಲ, ಇದು ಹಿಸ್ಟ್ರಿ ಹೇಳ್ತಾ ಇದೆ.
ಹ್ಮ್ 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 ಓಕೆ.
ಸೊ ಆದ್ದರಿಂದ ನಾರಾಯಣ ಸ್ವಾಮಿಗಳನ್ನ ಪಕ್ಕಕ್ಕೆ ತಳ್ಳಿಬಿಟ್ರು.
ಹ್ಮ್ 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 ಹ್ಮ್
ಆಯ್ತಾ, ಇವ್ರ ಪ್ರಭಾವ ಜಾಸ್ತಿ ಇರಲಿಲ್ಲ.
ಹ್ಮ್
ನಮ್ಮ ಇನ್ನೊಬ್ಬರು ಹೊಳಲ್ಕೆರೆ ಶಾಸಕರದ್ದು ಎಲ್ಲವನ್ನೂ ಪ್ರಭಾವ ಸಾಧ್ಯ ಆಗಿರ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹೌದು ಹೌದು.
ಆದ್ದರಿಂದ ಅವ್ರನ್ನ ಪಕ್ಕಕ್ಕೆ ತಳ್ಳಿದರು.
ಎಸ್ ಸರ್. ಹ್ಮ್
ಸೊ ಇವಾಗ ಯಾರು ಅಂತ ಹೇಳ್ಬಿಟ್ಟು ಅಲ್ಲೊಬ್ರು ನಿರುದ್ಯೋಗಿ ಇದ್ದರು, ಮುಧೋಳದಲ್ಲಿ ಸೋತಿದ್ರು ಅವರು, ಆಯಿತಾ, ಅವ್ರು ಮಾಡೋ ಕೆಲಸ ಇರಲಿಲ್ಲ.
ಹ್ಮ್ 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 ಹ್ಮ್
ಸೊ ಅವ್ರನ್ನ ಏನು ಮಾಡಬೇಕು, ಕರ್ಕೊಂಡ್ಬನ್ರಿ ಅವ್ರನ್ನ ಅಂತ ಹೇಳ್ಬಿಟ್ಟು ಕರ್ಕೊಂಬಂದು ಇಟ್ಟಿದ್ದಾರೆ.
ಹ್ಮ್ ಹ್ಮ್ yes
ಆದರೆ ಅವಮಾನ, ಅದು ಗೋ ಬ್ಯಾಕ್ ಗೋ ಬ್ಯಾಕ್ ಅಂತ ಹೇಳ್ಬಿಟ್ಟು ಇರ್ತಕ್ಕಂಥ ಲೋಕಲ್ದವ್ರು ಹೇಳ್ತಾ ಇರೋದು ಅವಮಾನ ಆಗಿದೆ ಯಾರು ಕಾರಜೋಳ ಅವರಿಗೆ.
yes yes sir, yes sir. ಹ್ಮ್ ಹ್ಮ್
ಆದರೆ ಗೆಲ್ಲುವ ನನ್ನ ಪ್ರಕಾರ, ನನ್ನ ವಿಶ್ಲೇಷಣೆಯ ಪ್ರಕಾರ ಈ ಸರ್ತಿ ಚಿತ್ರದುರ್ಗಕ್ಕೆ ಸೀಮಿತವಾಗಿ ಹೇಳಬೇಕು ಅಂತಂದರೆ ಅಲ್ಲಿ ಕಾಂಗ್ರೆಸ್ ಗೆಲ್ಲುವ ಸಾಧ್ಯತೆಗಳು ಹೆಚ್ಚಿದ್ದಾವೆ.
okay. Yes yes
BJP ಈ ಸರ್ತಿ ಅಲ್ಲಿ ಹಿನ್ನಡೆ ಆಗೋದು ಖಡಾಖಂಡಿತ, ತಪ್ಸೋಕ್ಕಾಗಲ್ಲ.
yes.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.